ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೌರಿ ಕುಮಾರ್ ಸ್ವಾಮಿ. So welcome back to my channel Gauri Shivagamath kitchen vlogs. ಏನಪ್ಪ ಇವರು ಅಡುಗೆ ಮಾಡೋದನ್ನು ಬಿಟ್ಟು ಏನೋ ತೋರ್ಸಾಕತ್ತಾರಲ್ಲ ಅಂತ ಅನ್ಬೇಡ್ರಿ. ಇವತ್ತು ನನ್ನ ಮಗಳದ್ದು ಹುಟ್ಟಿದ ಹಬ್ಬ. ಏಪ್ರಿಲ್ 15ರಂದು ಅವಳು ಹುಟ್ಟಿದ್ದ ದಿನ ಇದು ರೀ. ಇವತ್ತು ನಾ ಇದನ್ನು ವಿಡಿಯೋ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡಾಕತ್ತೀನಿ. ಬೆಳಗ್ಗೆ ಎದ್ದು ದೇವರಿಗೆ ಪೂಜೆಯನ್ನು ಮಾಡಿ, ಆಮೇಲೆ ನೈವೇದ್ಯನ ಮಾಡಿ ನಾವು ಗುಡಿಗೆ ಹೋಗಿದ್ದೀವಿ ರೀ. ಇದು ನಮ್ಮೂರಿನ ಲಕ್ಷ್ಮೀ ದೇವಸ್ಥಾನ. ಇದು ನಮ್ಮ ಏರಿಯಾದೊಳಗನ ಬರ್ತೈತ್ರಿ. ಸೊ ಅಲ್ಲೇ ಅವಳನ್ನು ಕರ್ಕೊಂಡು ಹೋಗಿದ್ದೆ. ಸೊ ಮಕ್ಳು ಎಷ್ಟು ಬೆಳೆದ್ರು ತಂದೆ ತಾಯಿಗೆ ಸಣ್ಣೋರ ನೋಡ್ರಿ. ಹಿಂಗಾಗಿ ಅವ್ರಿಗೆ ಏನಾದರೂ ಅವ್ರ ಬರ್ಡೇ ಇತ್ತಂದ್ರೆ ಅವ್ರಿಗೆ ಒಂಥರ ಸ್ಪೆಷಲ್ ಫೀಲ್ ಆಗಬೇಕು. ಆ ಥರ ಅವ್ರಿಗೆ ಇಷ್ಟ ಆಗುವಂಥ ಕೆಲಸಗಳನ್ನು ನಾವು ಮಾಡಿದ್ರೆ ಅವ್ರು ಭಾಳ ಖುಷಿಯಾಗಿರ್ತಾರೆ. ಸೊ ಇವತ್ತು ಅವಳಿಗೆ ಇಷ್ಟವಾಗಿದ್ದನ್ನು ನಾನು ಎಲ್ಲ ರೆಸಿಪಿಗಳನ್ನು ಮಾಡಿದ್ದೀನಿ ರೀ. ಅದ್ರ ಜೊತೆ ದೇವರಿಗೆ ನಮಸ್ಕಾರ ಮಾಡಿ ಅವಳಿಗೆ ಆಯಸ್ಸು, ಆರೋಗ್ಯ, ವಿದ್ಯೆಯನ್ನು ಕೊಟ್ಟು ದೇವ್ರು ಕಾಪಾಡಲಿ ಅಂತ ನಾವು ಹೋಗಿ ದೇವಸ್ಥಾನಕ್ಕೆ ಇಬ್ಬರು ಬೇಡ್ಕೊಂಡು ಬಂದ್ವಿ. ಸೊ ಅವಳ ಕಡೆಯಿಂದನೇ ಪೂಜೆ ಮಾಡ್ಸಾಕತ್ತಿದ್ದೀನಿ ರೀ. ಸ್ವಲ್ಪ ಸ್ವಲ್ಪನೇ ಕೆಲಸಗಳನ್ನು ಕಲಿಬೇಕು ಮಕ್ಕಳು ಸಣ್ಣವರಿದ್ದಾಗನೇ. ಈ ಥರ ಪೂಜೆ ಪುನಸ್ಕಾರಗಳನ್ನು ಕಲ್ತಾಗನ ಅವ್ರಿಗೆ ಮುಂದೆಲ್ಲ ಈ ಥರ ಜವಾಬ್ದಾರಿಗಳು ಒಂದೊಂದು ಬರಕ್ಕೆ ಸ್ಟಾರ್ಟ್ ಮಾಡ್ತಾವು. ದೇವ್ರಿಗೆ ದರ್ಶನ ಮಾಡಿಕೊಂಡು ನಂತರ ನಾವು ಮನೆಗೆ ಬಂದ್ವಿ. ಆಕೆ ಅವ್ರ ಪಪ್ಪನ ಕಾಲಿ ನಮಸ್ಕಾರ ಮಾಡಿ, ಅವ್ರ ಅಜ್ಜಿ ಕಾಲಿ ನಮಸ್ಕಾರ ಮಾಡಿ ಆಶೀರ್ವಾದ ಅಂತ ತೊಗೊಂಡ್ಲು. ನಂತರ ಅವಳ ಫೇವ್ರೇಟ್ ನಾನು ಟಿಫಿನನ್ನು ಮಾಡಿದ್ದೀನಿ ರೀ ಇವತ್ತು. ಪೂರಿ, ಆಲೂಗಡ್ಡೆ ಪಲ್ಯ, ಹಾಗೆ ಸಾಬುದಾನಿ ಖೀರು. ಸೊ ಈ ರೆಸಿಪಿಗಳನ್ನು ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೋತೀನಿ. ಅದೇ ರೀತಿ ನನ್ನ ಮಗಳಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ರಿ ನೀವು. ಸೊ ಈ ಥರ ಪೂರಿ ಉಬ್ಬೋದಕ್ಕೂ ಒಂದು ಟಿಪ್ಸ್ ಐತ್ರಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಕಂಟಿನ್ಯೂ ನೋಡ್ರಿ ನೀವು. ಆಮೇಲೆ ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ನೀವು ಒತ್ತಿದಾಗ ನಾನು ಹಾಕುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾವು. ಆಮೇಲೆ ನನ್ನ ಇನ್ಸ್ಟಾಗ್ರಾಮ್ ಪೇಜು, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿರಿ. ಅದ್ರ ಜೊತೆ ಸ್ವೀಟ್ ಮಾಡಿದ್ದೀನಿ ರೀ ನಾನು, ಸಾಬುದಾನಿ ಖೀರು. ಸೂಪರ್ ಆಗಿತ್ತು ಇದು. ಸೊ ಇದನ್ನು ಹೆಂಗೆ ಮಾಡಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲಿಗೆ ನಾನು ಹಾಲನ್ನು ಕಾಯಕ್ಕೆ ಇಟ್ಬಿಡ್ತೀನಿ ರೀ. ನಾನಿಲ್ಲಿ ಒಂದು ಅರ್ಧ ಲೀಟ್ರ್ ಹಾಲನ್ನು ತೊಗೊಂಡಿದ್ದೀನಿ ಖೀರ್ ಮಾಡೋದಕ್ಕೆ. ಸೊ ಅದನ್ನು ಕಾಸಕ್ಕೆ ಇಟ್ಬಿಡ್ತೀನಿ ನಾನೀಗ. ಹಾಲು ಭಾಳ ಗಟ್ಟಿರ್ತಾವಲ್ರಿ, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನಾನು ನೀರನ್ನು ಹಾಕೊಳಕತ್ತೀನಿ. ಕಾಯಕ್ಕಿಟ್ಟು ನಂತರ ನಾನು ಪುರಿಗೆ ಹಿಟ್ಟನ್ನು ನಾದ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ಸೈಡ. ಆಮೇಲೆ ನಾನು ಸಾಬುದಾನಿನ ಮೊದಲ ನೆನೆಯಕ್ಕೆ ಇಟ್ಬಿಟ್ಟಿದ್ದೀನಿ ರೀ. ಸೊ ಅದನ್ನು ಈಗ ಸೋಸಿ ಇಟ್ಕೊಂಡೀನಿ ಸೈಡ. ನಾನಿಲ್ಲೇ ಒಂದು 3ರಿಂದ 4 ಕಪ್ಪು ಹಿಟ್ಟನ್ನು ತೊಗೊಂಡೀನಿ. ನಿಮ್ಮ ಮನೆಯೊಳಗೆ ಎಷ್ಟು ಅದಾರ ಅದನ್ನು ನೋಡ್ಕೊಂಡು ಕ್ವಾಂಟಿಟಿ ನೀವು ತೊಗೋರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪನೇ ಸ್ವಲ್ಪ ನಾನು ಸಕ್ಕರೆ ಹಾಕೊಂಡಿದ್ದೀನಿ ರೀ. ಆಮೇಲೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಹಿಟ್ಟನ್ನು ನಾದ್ಕೊಳಕತ್ತೀನಿ.
ಸೊ ಆ ಥರ ನೀವು ಹಾಲನ್ನು ಹಾಕೊಂಡು ನಾದ್ಕೊಂಡಾಗ ಪುರಿ ಒಂಥರ ಟೇಸ್ಟ್ ಬರ್ತಾವ್ರಿ, ತುಂಬಾ ರುಚಿ ಆಗ್ತಾವು. ಆಮೇಲೆ ನಾನಿಲ್ಲಿ ಹಿಟ್ಟನ್ನು ಬಳಸಾಕತ್ತೀನಲ್ರಿ, ಅದು ನಾವು ಹೋಳಿಗೆ ಹಿಟ್ಟು ಅಂತ ಕರಿತೀವಿ, ನಮ್ಮ ಸೈಡ್ ಸಿಗ್ತೈತೆ ಅದು. ಅಂದ್ರೆ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆಯನ್ನು ಮಿಕ್ಸ್ ಮಾಡಿದಂಥ ಹಿಟ್ಟು ಸಿಗ್ತೈತಿ. ಸೊ ಅದನ್ನು ತಂದು ನಾನು ಇಲ್ಲೇ ಪುರಿಯನ್ನು ಮಾಡಾಕತ್ತೀನಿ ಇವತ್ತು. ನಂತರ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ್ರಿ. ಉಳ್ಳಾಗಡ್ಡಿ, ಟೊಮೆಟೊ, ಹಸಿ ಮೆಣಸಿನ್ಕಾಯನ್ನ ನಾನಿಲ್ಲೇ ಹೆರ್ಚ್ಕೊಳಕತ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡಾಕತ್ತಿರಲ್ಲ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪೂರ್ತಿ ವೀಡಿಯೋಗಳನ್ನು ನೋಡಿ. ಅದೇ ರೀತಿ ಬೆಲ್ ಐಕಾನನ್ನು ಒತ್ತಿದಾಗ ನಾನು ಹಾಕುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾವು. ಅದೇ ರೀತಿ ಸಪೋರ್ಟ್ ಮಾಡಿರಿ ನನಗೆ. ಇದೇ ರೀತಿ ನಾನು ಹೊಸ ಹೊಸ ರೆಸಿಪಿಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಇದೇನಪ್ಪ ಹೊಸದೇನು ರೆಸಿಪಿ ಎಲ್ಲ ಹಳಿದ ಅನ್ಬೇಡ್ರಿ, ಯಾಕಂದ್ರೆ ಒಬ್ರ ಮನ್ಯಾಗ ಒಂಥರ ಮಾಡ್ತಿರ್ತೀವಲ್ರಿ, ಒಬ್ರೊಬ್ರ ಮನೇದು ಒಂದೊಂದು ಥರ ರುಚಿ ಇರ್ತೈತಿ. ಸೊ ನಾ ಮಾಡೋದು ನೀವು ಮಾಡ್ತಿರೋದಿಲ್ಲ, ನೀವು ಮಾಡೋದು ನಾ ಮಾಡ್ತಿರೋದಿಲ್ಲ. ಸೊ ಹೊಸ ರುಚಿಯನ್ನು ನೋಡುನ್ರಿ, ಆಮೇಲೆ ಸವಿಯೋನು ಅಂತ ಹೇಳ್ತೀನಿ ನಾನು. ನಂತರ ನಾನಿಲ್ಲಿ ಕೀರ್ಗೋಸ್ಕರ ಗೋಡಂಬಿ ಹಾಗೂ ಬಾದಾಮಿಯನ್ನು ಕುಟ್ಕೊಳಕತ್ತೀನಿ. ಸೊ ನಾ ಚಾಕುಲೆ ಹೆರ್ಚಂಗಿಲ್ರಿ, ಯಾಕಂದ್ರೆ ಭಾಳ ತೆಳ್ಳಗೆ ಬಂದ್ರೆ ಅವು ಕೀರ್ನೊಳಗೆ ಅಷ್ಟು ರುಚಿ ಆಗಲ್ಲ. ಈ ಥರ ನಾನು ದಪ್ಪ ದಪ್ಪದಾಗಿನ ಕಟ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ಒಣ ದ್ರಾಕ್ಷಿಯನ್ನು ಸಹ ನಾನು ತೊಗೊಂಡಿದ್ದೀನಿ ರೀ, ನೋಡ್ರಿ ಈಗ. ಆಮೇಲೆ ಇಲ್ಲೇ ಬಟಾಟೆಯನ್ನು ಕುದಿಯಕ್ಕೆ ಇಟ್ಟಿದ್ದೀನಿ ರೀ. ಅಂದ್ರೆ ಆಲೂಗಡ್ಡೆ ಅಂತ ನಾವೇನು ಕರಿತೀವಲ್ರಿ, ಅದನ್ನು ಕುದಿಯಕ್ಕೆ ಇಟ್ಟಿದ್ದೆ. ಸೊ ಕುದ್ದವು, ಅದನ್ನು ಸಹ ಒಂದು ಸೈಡ ಪಾತ್ರೆ ಒಳಗೆ ಹಾಕೊಂಡ್ಬಿಡ್ತೀನಿ ರೀ. ಸುಡ್ತಾವಲ್ರಿ ಭಾಳ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕೋತೀನಿ ನಾನು. ನೀರನ್ನು ಹಾಕಿ ಆರಾಕಿ ಇಟ್ಬಿಡೋನು. ಸ್ವಲ್ಪ ಆರಿದ ನಂತರ ಈ ಥರ ಮೇಲಿನ ಸಿಪ್ಪೆ ಎಲ್ಲನ ತೆಗೆದು ಸಣ್ಣಗೆ ಹೆರ್ಚಿಟ್ಕೊಂಡ್ಬಿಡ್ತೀನಿ ರೀ ನಾನು. ಆಮೇಲೆ ಗ್ಯಾಸ್ ಮೇಲೆ ಇನ್ನೊಂದು ಕಡಾವಂಗಿಯನ್ನು ಇಟ್ಕೊಂಡೀನಿ ರೀ. ಅದಕ್ಕೆ 2 ಸ್ಪೂನು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ 1 ಸ್ಪೂನು ಸಾಸಿವೆ, 1 ಸ್ಪೂನು ಜೀರಿಗೆ, ಆಮೇಲೆ ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕೊಳಕತ್ತೀನಿ. ಆಮೇಲೆ ಈರುಳ್ಳಿಯನ್ನು ಹಾಕ್ಕೊಂಡು ಚಲೋತ್ನಾಗಿ ನಾವು ಎಣ್ಣೆ ಒಳಗೆ ಹುರ್ಕೋಬೇಕು ಅದನ್ನು. ಆಮೇಲೆ ಸ್ವಲ್ಪನೇ ಸ್ವಲ್ಪ ಕರಿಬೇವನ್ನ ಹಾಕೋತೀನಿ. ಎಣ್ಣೆ ಕರಿಬೇವು ಹಾಕಿದ್ರೆ ಎಣ್ಣೆ ಸಿಡಿತೈತಲ್ರಿ. ಸೊ ಅದಕ್ಕೆ ನಾನು ಈರುಳ್ಳಿಯನ್ನು ಹಾಕಿದ ನಂತರನೇ ಕರಿಬೇವನ್ನ ಹಾಕ್ತೀನಿ. ಆಮೇಲೆ ನಿಮ್ಗೆ ಇನ್ನೊಂದು ಟಿಪ್ಸನ್ನು ಹೇಳ್ತೀನಿ ರೀ. ಈ ಉಳ್ಳಾಗಡ್ಡಿ ಜಲ್ದಿ ಕುದಿಬೇಕಂದ್ರೆ ನೀವು ಈ ಥರ ಫ್ರೈ ಮಾಡಿದಾಗನ ಸ್ವಲ್ಪ ಉಪ್ಪನ್ನು ಹಾಕಿದ್ರೆ ಜಲ್ದಿ ಕುದಿತೈತ್ರಿ ಉಳ್ಳಾಗಡ್ಡಿ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿಯನ್ನು ಹಾಕೊಂಡೇನಿ ರೀ, ಹಸಿ ಮೆಣ್ಸಿನ್ಕಾಯಿನ ಹಾಕೊಂಡೀನಿ. ಆಮೇಲೆ 2 ಟೊಮೆಟೊ ಏನು ಹೆರ್ಚಿಟ್ಕೊಂಡಿದ್ವಲ್ರಿ, ಅದನ್ನೂ ಹಾಕೊಂಡು ಚಲೋತೆ ಹುರಿದ ನಂತರ ಈ ಥರ ಮುಚ್ಚಿಟ್ಬಿಡೋನು. ಸೊ ಒಂದು 5 ನಿಮಿಷ ಅದು ಮುಚ್ಚಿಟ್ಟಾಗ ಟೊಮೆಟೊ ಚಲೋತ್ನಾಗ ಕುದಿತೈತಿ, ಅದ್ರ ಸಂಬಂಧ ಮುಚ್ಚಿಡುದ್ರಿ. ಸೊ ಇವಾಗ ಕುದ್ದೈತಿ ನೋಡ್ರಿ.
ನೀವು ಯಾವ ರೀತಿ ಬಟಾಟಿ ಪಲ್ಯ ಅಂದ್ರೆ ಆಲೂಗಡ್ಡೆ ಪಲ್ಯನ ಮಾಡ್ತೀರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಹೇಳ್ರಿ. ಸ್ವಲ್ಪನೇ ಸ್ವಲ್ಪ ಲಿಂಬೆನ ಹಾಕೊಳಕತ್ತೀನಿ ರೀ ನಾನು. ನಂತರ ನಾವೇನು ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿವಲ್ರಿ, ಅದನ್ನು ಹಾಕೊಂಡ್ಬಿಡ್ತೀನಿ ಈಗ. ನೋಡ್ರಿ, ಇದೇ ಥರ ಹಾಕೊಂಡ ನಂತರ ಚಲೋತ್ನ್ಯಾಗ ಅದನ್ನು ಇವಾಗ ಮಿಕ್ಸ್ ಮಾಡ್ಕೊಂಡ್ಬಿಡೋನು. ನೋಡ್ರಿ, ಇದೇ ರೀತಿ. ಆಮೇಲೆ ಇದ್ರ ಮೇಲೆ ನಾನು ಸ್ವಲ್ಪನೇ ಸ್ವಲ್ಪ ಸಕ್ಕರೆನ ಹಾಕೋತೀನಿ. ಆಮೇಲೆ ಕೊತ್ತಂಬರಿಯನ್ನು ಹಾಕೊಂಡ್ರೆ ಆಲೂಗಡ್ಡೆ ಪಲ್ಯ ರೆಡಿ ನೋಡ್ರಿ. ನನ್ನ ಮಕ್ಕಳಿಗೆ ಇದು ಭಾಳ ಇಷ್ಟ ರೀ ಈ ಪಲ್ಯ. ನೋಡ್ರಿ, ಸ್ವಲ್ಪನೇ ಸ್ವಲ್ಪ ಸಕ್ಕರೆ, ಆಮೇಲೆ ಕೊತ್ತಂಬರಿಯನ್ನು ಹಾಕಿದ್ರೆ ಆಲೂಗಡ್ಡೆ ಪಲ್ಯ ರೆಡಿ. ನಿಮಗೆ ನನ್ನ ರೆಸಿಪಿಗಳು ಇಷ್ಟ ಆಗ್ತಾ ಇದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ ಯಾವ ರೀತಿ ಬರಾಕತ್ತಾವಂತ. ನಂತರ ನಾನಿಲ್ಲೇ ಖೀರ್ಗೋಸ್ಕರ ಗೋಡಂಬಿ, ಬದಾಮಿ, ಆಮೇಲೆ ದ್ರಾಕ್ಷಿ ಏನು ಇಟ್ಕೊಂಡಿದ್ವಿ ಅಲ್ರಿ, ಅದನ್ನು ಮೊದಲ ತುಪ್ಪದಾಗ ಹುರ್ಕೊಂಡ್ಬಿಡೋನು. ಸೊ ನಾನು 1-2 ಸ್ಪೂನು ತುಪ್ಪನ ಹಾಕೊಳಕತ್ತೀನಿ ರೀ. ಸೊ ನಾವು ಮನ್ಯಾಗನ ತುಪ್ಪ ರೆಡಿ ಮಾಡ್ಕೋತೀವಿ. ಹಳ್ಳಿಯವರು ಬೆಣ್ಣೆಯನ್ನು ಮಾರಕ್ಕೆ ಬರ್ತಾರಲ್ರಿ, ತಂದು ಮನ್ಯಾಗನ ತುಪ್ಪ ರೆಡಿ ಮಾಡ್ಕೊತೀವಿ ನಾವು. ಸೊ ಅದನ್ನು ತುಪ್ಪದಾಗ ಗೋಡಂಬಿ, ಬದಾಮಿ ನಾವೇನು ಕುಟ್ಟಿಟ್ಕೊಂಡಿವಲ್ರಿ, ಅದನ್ನು ಸಣ್ಣ ಉರಿ ಒಳಗೆ ಇಟ್ಕೊಂಡು ಈ ಥರ ಹುರ್ಕೋಬೇಕು. ನಂತರ ನಾನು ಗ್ಯಾಸನ್ನು ಆಫ್ ಮಾಡಿ ಆಮೇಲೆ ಒಣ ದ್ರಾಕ್ಷಿಯನ್ನು ಹಾಕೋತೀನಿ. ಯಾಕಂದ್ರೆ ಆಲ್ರೆಡಿ ಇದು ಚಲೋತ್ನೆ ಕಾದಿರ್ತೈತಲ್ರಿ, ಗ್ಯಾಸನ್ನು ಹಚ್ಚಿ ಅದನ್ನು ಹಾಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ. ನೋಡ್ರಿ, ಗ್ಯಾಸನ್ನು ಆಫ್ ಮಾಡಿ ನಾನು ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ. ಸೊ ಇದನ್ನು ಸೈಡ್ ಇಟ್ಕೊಂಡ್ಬಿಡೋಣ ನಾವು. ನಂತರ ನಾನಿಲ್ಲೇ ಸ್ವಲ್ಪನೇ ಸ್ವಲ್ಪ ಒಂದು ಬಟ್ಟಲ್ದೊಳಗೆ ಹಾಲನ್ನು ಹಾಕ್ಕೊಂಡು ಕೇಸರಿ ದಳಗಳನ್ನು ಹಾಕಿಡಾಕತ್ತೀನಿ. ಸ್ವಲ್ಪ ಅದ ನೆನಿಲ್ಲ ಅಂತ ನಾನು ಕಾಸಿದ ಹಾಲನ್ನು ಹಾಕೊಂಡೀನಿ ರೀ. ನೋಡ್ರಿ, ಒಂದು 8ರಿಂದ 10 ಕೇಸರಿ ದಳಗಳನ್ನು ಹಾಕೊಂಡಿನಿ ನಾನು. ಸೊ ಇವಾಗ ನಾನು ಇನ್ನೊಂದು ಬೋಗಣಿ ಇಟ್ಕೊಂಡೀನಿ ರೀ ಗ್ಯಾಸ್ ಮೇಲೆ. ಅದಕ್ಕೆ ಒಂದು ಅರ್ಧ ಚರ್ಗಿಯಷ್ಟು ನೀರನ್ನು ಹಾಕೊಂಡಿದ್ದೀನಿ. ಸಾಬುದಾನಿಯನ್ನು ಮೊದಲ ನಾವು ಕುದಿಸಿ ಸೈಡ್ ಇಟ್ಕೊಂಡ್ಬಿಡೋಣ್ರಿ. ಯಾಕಂದ್ರೆ ಒಮ್ಮೊಮ್ಮೆ ಹಾಲ್ನಾಗ ಅದು ಸರಿಯಾಗಿ ಕುದಿಯಂಗಿಲ್ಲ. ಸೊ ಅದಕ್ಕೆ ಈ ಥರ ನೀವು ಒಂದು 5 ನಿಮಿಷ ಮೊದ್ಲ ಕುದಿಸಿ ಹಾಕಿದ್ರೆ ಫಾಸ್ಟಾಗಿ ಆಗಿಬಿಡ್ತೈತೆ ರೀ, ಜಲ್ದಿ ಮುಗಿತೈತಿ. ಅದಕ್ಕೋಸ್ಕರ ಇದನ್ನು ಈ ಥರ ಮಾಡಾಕತ್ತೀನಿ. ನೀವು ಯಾವ ರೀತಿ ಖೀರ್ ಮಾಡ್ತೀರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಹೇಳ್ರಿ. ಸೊ ನೋಡ್ರಿ, ಇವಾಗ ತಿರುಗಿ ಕುದೀತ್ರಿ. ಯಾಕಂದ್ರೆ ನಾ ಇಲ್ಲೇ ಸಣ್ಣನು ಸಾಬುದಾನಿ ಯೂಸ್ ಮಾಡೀನಿ. ಅದು ಒಂದು 5 ನಿಮಿಷ ಕುದಿಸಿದ್ರೆ ಸಾಕು, ರೆಡಿ ಆಗಿಬಿಡ್ತೈತಿ. ನೋಡ್ರಿ, ಕುದಿಸಿದಂಥ ಸಾಬುದಾನಿನ ಹಾಲೇನು ಕಾಶ್ ಇಟ್ಕೊಂಡಿವಲ್ರಿ, ಅದಕ್ಕೆ ಹಾಕೊಂಡ್ಬಿಡ್ತೀನಿ ನಾನು. ನಾನಿಲ್ಲೇ 1 ಕಪ್ನಷ್ಟು ಸಾಬುದಾನಿಯನ್ನು ನೆನೆಯಾಕಿಟ್ಟಿದ್ದೀನಿ ರೀ. ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕೋತೀನಿ ನಾನು. ನಾನಿಲ್ಲೇ ಒಂದು 1.5 ಕಪ್ನಷ್ಟು ಸಕ್ಕರೆಯನ್ನು ಹಾಕೊಳಕತ್ತೀನಿ. ಯಾಕಂದ್ರೆ ನಮ್ಮ ಮನ್ಯಾಗ ಸ್ವೀಟ್ ಜಾಸ್ತಿ ತಿನ್ನಲ್ರಿ, ಮೀಡಿಯಮ್ ತಿಂತಾರ. ಸೊ ನಾನು ಸ್ವಲ್ಪನ ಹಾಕೊಳಕತ್ತೀನಿ. ಹೆಚ್ಚಿಗೆ ತಿನ್ನೋರು ಹೆಚ್ಚಿಗೂ ಸಕ್ಕರೆ ಹಾಕೋಬೋದು. ಸೊ ಇನ್ನೊಂದು ಸಲ ಅದನ್ನು ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ.
ಸೊ ಸಣ್ಣಗೆ ಅದನ್ನು ಕುದಿಯಕ್ಕೆ ಇಟ್ಬಿಡೋಣ, ಯಾಕಂದ್ರೆ ಹಾಲಿಂದ ಇರ್ತದಲ್ರಿ, ಜಲ್ದಿ ಉಕ್ಕಿ ಬಂದ್ಬಿಡ್ತೈತಿ. ಸೊ ಸಣ್ಣ ಉರಿ ಒಳಗನ ಮಾಡ್ಕೋರಿ. ನಂತರ ನಾವು ತುಪ್ಪದೊಳಗೆ ಏನು ಗೋಡಂಬಿ, ಬದಾಮಿ, ಒಣ ದ್ರಾಕ್ಷಿನ ಹುರಿದು ಇಟ್ಕೊಂಡಿವಲ್ರಿ, ಅದನ್ನು ಸಹ ಹಾಕೋತೀನಿ. ಆಮೇಲೆ ಹಾಲಿನೊಳಗೆ ಕೇಸರಿಯನ್ನು ನೆನೆಯಕ್ಕೆ ಇಟ್ಟಿದ್ವಲ್ರಿ, ಅದನ್ನು ಸಹ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋನು. ನಂತರ ನಾನಿಲ್ಲೇ ಒಂದೇ ಒಂದು ಏಲಕ್ಕಿಯನ್ನು ಹಾಕೊಳಕತ್ತೀನಿ ರೀ. ಅದನ್ನು ಜಜ್ಜಿ ಇಟ್ಕೊಂಡಿನಿ, ಅದನ್ನು ಸಹ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಖೀರ್ ರೆಡಿ ನೋಡ್ರಿ. ನಂತರ ನಾನೀಗ ಪುರಿ ತಯಾರಿಯನ್ನು ಮಾಡ್ಕೋತೀನಿ ರೀ. ಹಿಟ್ಟು ಚಲೋತ್ನಾಗ ನೆಂದೈತಿ ಇಲ್ಲ ನೋಡುನು. ನೋಡ್ರಿ, ಹಿಟ್ಟು ಚಲೋತ್ನಾಗ ನೆಂದೈತಿ. ಸೊ ಈ ಥರ ಸಣ್ಣ ಸಣ್ಣದಾಗಿ ಉಳ್ಳಿಯನ್ನು ತೊಗೊಂಡು ಕೈಯಾಗ ಈ ಥರ ಗುಂಡ್ ಗುಂಡಕ ಮಾಡಿ ನಾವು ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸ್ಕೊಳ್ಳೋಣ್ರಿ. ಸೊ ಪುರಿ ಲಟ್ಟಿಸ್ಬೇಕಾದ್ರೆ ನಡು ಸ್ವಲ್ಪ ದಪ್ಪ ಇರ್ಬೇಕ್ರಿ, ಸುತ್ತಗೂ ತಳ್ಳಗಿರ್ಬೇಕು. ಅಂದಾಗ ಮಾತ್ರ ಪುರಿ ಚಲೋತ್ನಾಗ ಉಬ್ಬುತ್ತಾವ್ರಿ. ನೋಡ್ರಿ, ಈ ಥರ ದಂಡಿ ಅಷ್ಟೇ ಈ ಥರ ನಾವು ನೋಡ್ರಿ ಈ ಥರ ಲಟ್ಟಿಸ್ಬೇಕು. ಸೊ ಎಣ್ಣೆ ಚಲೋತ್ನೆ ಕಾದೈತಿ, ಹಾಕೊಂಡ್ಬಿಡೋಣ್ರಿ ಈಗ. ಸೊ ಸುತ್ತಲೂ ಇರುವಂಥ ಎಣ್ಣೆನ ಈ ಥರ ಪುರಿ ಮೇಲೆ ನಾವು ಈ ಥರ ಚೆಲ್ಬೇಕ್ರಿ. ಅಂದಾಗ ಮಾತ್ರ ಪುರಿ ಚಲೋತ್ನಾಗ ಉಬ್ಬುತ್ತಾವು. ನೋಡ್ರಿ, ಈ ಥರ ಸುತ್ತಲೂ ಇರುವ ಎಣ್ಣೆನ ಈ ಥರ ಹಾಕೋಬೇಕು ಪುರಿ ಮೇಲೆ. ಆವಾಗ ಮಾತ್ರ ಚಲೋತ್ನಾಗ ಈ ಥರ ಪುರಿ ಉಬ್ಬುತ್ತಾವ ನೋಡ್ರಿ. ಸೊ ಈ ಟ್ರಿಕ್ಕನ್ನು ನೀವು ಫಾಲೋ ಮಾಡಿರಿ, ಪುರಿ ಚಲೋತ್ನಾಗ ಉಬ್ಬುತ್ತಾವು. ಸೊ ಇನ್ನೊಂದು ಪುರಿನ ತೋರಿಸ್ತೀನಿ ನೋಡ್ರಿ. ಇದು ನೋಡ್ರಿ, ಎಷ್ಟು ಚಂದ ಉಬ್ಬೈತೆ ನೋಡ್ರಿ ಅದ್ರಕ್ಕಿಂತ. ಆಮೇಲೆ ಸಾಫ್ಟ್ ಕೂಡ ಆಗ್ತಾವ್ರಿ, ಹಾಲು ಹಾಕಿರ್ತೀವಲ್ಲ, ಒಂದ ಹಿಟ್ಟಿಗೆ ಕೈಯಾಗೆ ಈ ಥರ ಮುರಿದು ಬಿಡ್ತಾವು ನೋಡ್ರಿ, ಎಷ್ಟು ಪಳ್ಳಾಗ್ಯಾವ. ಸೊ ಈ ಟ್ರಿಕ್ ನಿಮಗೆ ಹೆಲ್ಪ್ ಅನ್ಸಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ ಯಾವ ರೀತಿ ಇತ್ತಂತ. ನನ್ನ ಮಗಳಿದ್ದು ಫೇವ್ರೇಟ್ ಇದು ಪುರಿ. ಸೊ ಅವಳಿಗೆ ಮಾಡಿಕೊಟ್ಟೆ, ಭಾಳ ಖುಷಿಲಿತ್ರ ತಿಂದ್ಲು. ನಂತರ ನಾವು ಸಂಜೆ ಮುಂದೆ ಆಕಿಂದು ಸಿಂಪಲ್ಲಾಗಿ ಮನೆಯೊಳಗನ ಬರ್ಡೇ ಪಾರ್ಟಿನ ಮಾಡಿದೀವ್ರಿ. ಆಕಿಗೆ ಮೊದಲನ ಆರತಿ ಮಾಡಿ ಕಪ್ಪನ್ನು ಹಚ್ಚಿ ನಂತರ ಕೇಕನ್ನು ಕಟ್ ಮಾಡಿದ್ಲು. ಮನ್ಯಾನವ್ರೆಲ್ಲರೂ ಕೂಡಿ ಆಕಿನ ಫ್ರೆಂಡ್ಸು ಬಂದಿದ್ರು, ಎಲ್ಲರೂ ಸೇರಿ ಆಕಿನ ಬರ್ಡೇನ ಆಚರಿಸಿದ್ವಿ. ಇವ್ರು ನಮ್ಮ ತಾಯಿಯವರು, ಸೊ ಅವರು ಕೂಡ ಆಶೀರ್ವಾದ ಮಾಡಿದರು. ಇದು ನಮ್ಮದು ಫ್ಯಾಮ್ಲಿ ರೀ. ನಿಮಗೆ ಇಷ್ಟ ಆದ್ರೆ ಈ ವ್ಲಾಗು ಲೈಕ್ ಮಾಡಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿ ಬೆಲ್ ಐಕಾನನ್ನು ಒತ್ತಿ. ಹಾಗೆ ಒತ್ತಿದಾಗ ನಾನು ಹಾಕುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾವು. ನನ್ನ ಇನ್ಸ್ಟಾಗ್ರಾಮ್ ಪೇಜು ಹಾಗೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿರಿ. Thank you.